ದಾಂಡೇಲಿಯ ಟಿಂಬರ್ ಡಿಪೋದಲ್ಲಿ ವಿವಿಧ ಜಾತಿಯ ಮರಮುಟ್ಟುಗಳ ಇ ಹರಾಜು ಪ್ರಕ್ರಿಯೆಗೆ ಚಾಲನೆ. ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಭೇಟಿ. ದಾಂಡೇಲಿ ನಗರದ ಟಿಂಬರ್ ಡಿಪೋದಲ್ಲಿ ವಿವಿಧ ಜಾತಿಯ ಮರಮುಟ್ಟುಗಳ ಇ ಹರಾಜು ಪ್ರಕ್ರಿಯೆಗೆ ಇಂದು ಸೋಮವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಗಿದೆ. ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಹಾಗೂ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ ಅವರ ಮಾರ್ಗದರ್ಶನದಲ್ಲಿ ಮರಮುಟ್ಟುಗಳ ಸಂಗ್ರಹಾಲಯದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಹುಬ್ಬಳ್ಳಿ ಮತ್ತು ವಲಯಾರಣ್ಯಾಧಿಕಾರಿ ಮಂಜುನಾಥ್ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ಮರಮುಟ್ಟು ಸಂಗ್ರಹಾಲಯದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಸಹಕಾರದಲ್ಲಿ ವಿವಿಧ ಜಾತಿಯ ಮರಮುಟ್ಟುಗಳ ಇ ಹರಾಜು ಪ್ರಕ್ರಿಯೆ ನಡೆಯುತ್ತಿದೆ. ಟಿಂಬರ್ ಡಿಪೋದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಸಾಗುವಾಣಿ, ಸೀಸಂ, ಹೊನ್ನೆ, ಮತ್ತಿ ಇತ್ಯಾದಿ ಜಾತಿಯ ಮರಗಳ ಇ ಹರಾಜು ನಡೆಯಲಿದ್ದು, 5 ದಿನಗಳ ಕಾಲ ನಡೆಯಲಿರುವ ಹರಾಜಿನಲ್ಲಿ 4300ಕ್ಕೂ ಅಧಿಕ ಘನ ಮೀಟರ್ನಷ್ಟು 300 ಲಾಟ್ ಮರದ ನಾಟಗಳು ಲಭ್ಯವಿರುತ್ತದೆ. ಹರಾಜಿನಲ್ಲಿ ಜಿಲ್ಲೆ, ಹೊರ ಜಿಲ್ಲೆ, ರಾಜ್ಯ, ಹೊರ ರಾಜ್ಯಗಳ ಜನರು ಭಾಗವಹಿಸಿದ್ದಾರೆ. ಇಂದು ಸೋಮವಾರ ಮಧ್ಯಾಹ್ನ 1:30 ಗಂಟೆ ಸುಮಾರಿಗೆ ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಹಾಗೂ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ ಅವರು ಮರಮುಟ್ಟುಗಳ ಸಂಗ್ರಹಾಲಯದ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಈ ಹರಾಜು ಪ್ರಕ್ರಿಯೆಯನ್ನು ಪರಿಶೀಲನೆ ನಡೆಸಿದರು. ಮರಮುಟ್ಟುಗಳ ಈ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಅವರು ಮಾಧ್ಯಮಕ್ಕೆ ವಿವರಣೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ, ವನ್ಯಜೀವಿ ವಿಭಾಗದ ನಿರ್ದೇಶಕರಾದ ನೀಲೇಶ್ ಶಿಂದೆ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಚವ್ಹಾಣ್, ಎಂಎಸ್ ಕಳ್ಳಿಮಠ್, ಮರಮುಟ್ಟುಗಳ ಸಂಗ್ರಹಾಲಯದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಹುಬ್ಬಳ್ಳಿ ಮತ್ತು ವಲಯ ಅರಣ್ಯಾಧಿಕಾರಿ ಮಂಜುನಾಥ್ ಹೆಬ್ಬಾರ್ ಮೊದಲಾದವರು ಉಪಸ್ಥಿತರಿದ್ದರು. ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳು ವಿಶೇಷವಾಗಿ ದಕ್ಷ ಹಾಗೂ ಸರಳ ಸಜ್ಜನಿಕೆಯ ಮೂಲಕ ಗಮನ ಸೆಳೆದ ಅರಣ್ಯ ಇಲಾಖೆಯ ಬಹಳ ಗೌರವಾನ್ವಿತ ಹೆಮ್ಮೆಯ ಅಧಿಕಾರಿಗಳಾಗಿರುವ ಶ್ರೀಯುತ ವಸಂತ್ ರೆಡ್ಡಿ ಸಾಹೇಬ್ರವರು ಇವತ್ತು ದಾಂಡೇಲಿಯ ಟಿಂಬರ್ ಡಿಪೋದಲ್ಲಿರುವ ಮರಮುಟ್ಟುಗಳ ಈ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಆಗಮಿಸಿದ್ದಾರೆ. ಮರಮುಟ್ಟುಗಳ ಬಹಿರಂಗ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅವರ ಹತ್ರ ಮಾತನಾಡುವುದಾದರೆ, ಸರ್, ಹರಾಜು 5 ದಿನಗಳ ಹರಾಜು ಪ್ರಕ್ರಿಯೆಗೆ ಇವತ್ತು ಚಾಲನೆ ದೊರೆತಿದೆ. ತಮ್ಮ ಹಾಗೂ ಪ್ರಶಾಂತ್ ಕುಮಾರ್ ಕೆಸಿ ಅವರ ಮಾರ್ಗದರ್ಶನದಲ್ಲಿ ಏನು ಹೇಳ್ತೀರಿ ಸರ್?
ನಮ್ಮಲ್ಲಿ ದಾಂಡೇಲಿ ಮರಮುಟ್ಟು ಸಂಗ್ರಹಾಲಯದಲ್ಲಿ ಮುಂದಿನ 5 ದಿನಗಳು ನಮ್ಮದು ಇ ಆಕ್ಷನ್ ಮುಖಾಂತರ ಎಲ್ಲ ನಾಟಗಳನ್ನ ಮಾರುವಂಥ ಒಂದು ಕೆಲಸನ ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ದಾಂಡೇಲಿ ಟೀಕು ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾದಂಥ ಒಂದು ಟೀಕು.
ಹಾಗಾಗಿ ಮೊದಲನೇ ದಿನ ಮತ್ತು ಎರಡನೇ ದಿನ ಮುಖ್ಯವಾಗಿ ತೇಗದ ಮರಗಳನ್ನ ನಾವು ಮಾರ್ತೀವಿ. ನಂತರ ಬೇರೆ ಜಾತಿಯ ಎಲ್ಲ ಮರಗಳನ್ನು ಸಹ ಮಾರುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಮ್ಮಲ್ಲಿ ಸುಮಾರು 1100 ಅಷ್ಟು ಲಾಟ್ಗಳಿದ್ದಾವೆ ಟೀಕು, ಮತ್ತು ರೋಸ್ ವುಡ್ ಸುಮಾರು 164 ಲಾಟ್ಸ್ ಇದ್ದಾವೆ. ಒಟ್ಟಾರೆಯಾಗಿ ಇದು 5 ದಿನಗಳ ಒಂದು ಪ್ರಕ್ರಿಯೆ ಇರುತ್ತೆ. ಇದರಲ್ಲಿ ಭಾಳ ಪಾರದರ್ಶಕವಾಗಿ ಮತ್ತು ಎಲ್ರಿಗೂ ತಲುಪುವ ರೀತಿಯಲ್ಲಿ ನಾವು MSTC portal ಮುಖಾಂತರ ಒಂದು ಇ ಆಕ್ಷನ್ ಒಂದು ಪ್ರಕ್ರಿಯೆ ನಡೀತಾ ಇದೆ. ಹಾಗಾಗಿ ಸಾರ್ವಜನಿಕರು ಮತ್ತು ಸಾಮಿಲ್ ಅವರು ಮತ್ತು ಭಾಳ ವರ್ತಕರು ಯಾರಿದ್ದಾರೆ ಎಲ್ಲರೂ ಸಹ MSTC portal ಮುಖಾಂತರ ಬಂದು ರಿಜಿಸ್ಟರ್ ಆಗಿ ಅವರು ಈ ಏನು ಮರಮುಟ್ಟು ಸಂಗ್ರಹಾಲಯದಿಂದ ಆ ನಾಟಗಳನ್ನ ತಗೋಬೋದು. ಮತ್ತು ನಂತರ ಇದಾದಮೇಲೆ ಬೇರೆ ಮರಮುಟ್ಟು ಸಂಗ್ರಹಾಲಯದಲ್ಲಿ ನಾವು ಫೈರ್ವುಡ್ಡು, ಟಿಂಬರು ಸಹ ನಾವು ಮಾರಾಟ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ 11 ಮರಮುಟ್ಟು ಸಂಗ್ರಹಾಲಯಗಳಿಂದ ನೆಕ್ಸ್ಟು ಮುಂದಿನ ಒಂದು ತಿಂಗಳ ಕಾಲ ನಾವು ಈ ನಾಟಗಳು ಮತ್ತು ಸೌದೆನ ಮಾರುವಂಥ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡ್ತೇವೆ.
ಒಂದು ಹೆಮ್ಮೆ ಇದೆ. ಈ ಸಂದರ್ಭದಲ್ಲಿ ಇದು ಮಾತಾಡ್ಬೇಕಾ ಬೇಡ ಗೊತ್ತಿಲ್ಲ, ಆದ್ರೆ ಒಳ್ಳೆಯ ಕೆಲಸವನ್ನ ನಾವು ಅತ್ಯಂತ ಮುಕ್ತ ಮನಸ್ಸಿನಿಂದ ಹೇಳಲೇಬೇಕು. ಒಂದು ಕಾಲದಲ್ಲಿ ಅರಣ್ಯ ಇಲಾಖೆ ಅಂತ ಹೇಳಿದ್ರೆ ಭಯ ಎನ್ನುವಂತಹ ವಾತಾವರಣ ಇತ್ತು. ಬಹುಶಃ ಇತ್ತೀಚಿನ ಕೆಲ ವರ್ಷಗಳಿಂದ ತಾವು ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದಾಗಿನಿಂದ ಇಡೀ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆ ಅಂದ್ರೆ ಜನರಿಗೆ ಒಂದು ಭರವಸೆಯ ವಾತಾವರಣ ಸೃಷ್ಟಿಯಾಗಿದೆ. ಈ ಹಿನ್ನೆಲೆಯಲ್ಲಿ Sandesh News9 ಪರವಾಗಿ ಇಡೀ ಜಿಲ್ಲೆಯ ಎಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you, thank you very much.
ದಾಂಡೇಲಿಯ ಟಿಂಬರ್ ಡಿಪೋದಲ್ಲಿ ಅತಿ ಹೆಚ್ಚು ಮರಗಳನ್ನ ಖರೀದಿಸ್ತಾ ಇರುವಂತಹವರು ಶ್ರೀಯುತ ಪ್ರೇಮಾನಂದ್ ಗವಾಸ್ ಅವರು. ಇವತ್ತು ದಾಂಡೇಲಿಯ ಟಿಂಬರ್ ಡಿಪೋದಲ್ಲಿ ಮರಮುಟ್ಟುಗಳ ಈ ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಈ ಬಾರಿಯು ಎಷ್ಟು ಬಹಳ ಖುಷಿಯಲ್ಲಿದ್ದಾರೆ ಗವಾಸ್ ಅವರು. ಬಹುತೇಕ 60% ನಾಟಗಳನ್ನ ತಾವೇ ಖರೀದಿಸುವ ಉತ್ಸಾಹದಲ್ಲಿ, ಉತ್ಸುಕತೆಯಲ್ಲಿ ಇದ್ದಂಗೆ ನಿಮ್ಮ ಮುಖದ ಭಾವನೆಯಲ್ಲಿ ಗೊತ್ತಾಗ್ತಾ ಇದೆ. ಏನ್ ಹೇಳ್ತೀರಿ ಸರ್?
ಇದೊಂದು ಶೇರ್ ಮಾರ್ಕೆಟ್ ತರ, ಯಾವುದು ರೇಟ್ ಕಡಿಮೆ ಸಿಗ್ತದೆ ಜಾಸ್ತಿ ಸಿಗ್ತದೆ ಹೇಳಲಿಕ್ಕೆ ಬರಲ್ಲ.
ಹಾ
ಯಾರ್ಯಾರು ಹೇಗೆ ಹೇಗೆ ರಿಕ್ವೈರ್ಮೆಂಟ್ ಇದೆ ಅದ್ರ ತಕ್ಕಂತ ರೇಟ್ ಹೋಗ್ತದೆ.
ಹಾ ಹಾ
ಅದು ನಮ್ಮ ಕೈನಲ್ಲಿ ಇರುವುದಿಲ್ಲ. ಏನೋ ಒಂದು ಲಕ್ಕಿಲಿ ಯಾವುದು ಕೆಲವೊಂದು ಲಾಟ್ಗಳು ಸಿಗ್ತಾವೆ, ಇಲ್ಲಾಂದ್ರೆ ಒಂದೊಂದು ಭಾಳ ಬಿಡ್ ಮಾಡಿ ತಗೊಳ್ಬೇಕಾಗ್ತದೆ.
ಈಗ ಇವತ್ತು ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯ್ತು?
10 ಗಂಟೆಗೆ.
10 ಗಂಟೆ. 10 ಗಂಟೆಯಿಂದ ಸಾಧಾರಣ 12:45 ಈಗ.
ಎಷ್ಟು ಏನಾದ್ರು ನಿಮ್ದು ನೀವು ಎಷ್ಟು ಕಡೆಗೆ?
ಅಲ್ಲ, ನಾವು ನಮ್ ಚಾಲೂ ಇರ್ತದೆ. ರಿಸಲ್ಟ್ ಯಾವಾಗ ಅದು ಒಂದು 2-3 ದಿನ ಆದ್ಮೇಲೆ ಗೊತ್ತಾಗ್ತದೆ ಎಷ್ಟು ತೊಗೊಂಡಿದ್ವಿ ಅಂತ ಹೇಳಿ.
ನಿಮ್ಮ ನಿರೀಕ್ಷೆಯ ರೀತಿಯಲ್ಲಿ ಈ ಸಲ ನಿಮ್ಗೆ ಸಿಗ್ತಾ ಇದೆಯಾ?
ಅಲ್ಲ, ಅಷ್ಟು ಸಿಗುದಿಲ್ಲ. ಆದ್ರೆ ಬಿಡ್ಡರ್ಸ್ ಭಾಳ, ಅಂದ್ರೆ ಬೇಕಾಗಿದ್ದು ರಿಕ್ವೈರ್ಮೆಂಟ್ ಭಾಳ ಇದೆ ಜನರದು. ಅದು ರೇಟ್ ಹೈ ಹೋಗ್ತಾ ಇದೆ, ರೇಟ್ ಜಾಸ್ತಿ ಹೋಗ್ತಾ ಇದೆ, ಮೊದಲಿಗಿಂತ ಜಾಸ್ತಿ ಹೋಗ್ತಾ ಇದೆ.
Thank you sir. ತಮ್ಮ ಹೆಸರು?
ನಮ್ದು ಸುನಿಲ್ ಪಾಟೀಲ್ ಅಂತ.
ಎಲ್ಲಿಂದ ಬಂದ್ರಿ ಸರ್?
ಧಾರವಾಡದಿಂದ ಬಂದೆ.
ಕಟ್ಟಿಗೆ ಪರ್ಚೇಸ್ ಸಲುವಾಗಿ.
ಹೌದು.
ಇದು ಫಸ್ಟ್ ಟೈಮ್ ಬರ್ತಾ ಇದ್ರ?
ಏ, ಫಸ್ಟ್ ಟೈಮ್.
ನಿಮ್ಗೆ ಯಾರು ಹೇಳಿದ್ರು ದಾಂಡೇಲಿಯಲ್ಲಿ ಸಿಗ್ತದೆ ಅಂತ?
ಇಲ್ಲ, ನಮ್ಮ ಪೇಪರ್ನಾಗ ಅಡ್ವರ್ಟೈಸ್ ನೋಡಿದ್ವಿ ರೀ, ನೋಡಿ ಬಂದಿದ್ವಿ.
ಹಾ ಹಾ ಇಲ್ಲಿಯ ಕಟ್ಟಿಗೆಯ ಬಗ್ಗೆ ಏನ್ ಹೇಳ್ತೀರಿ?
ಕಟ್ಟಿಗೆ ಐತ್ರಿ, ಆದ್ರೆ ಸ್ವಲ್ಪ ರೇಟ್ ಜಾಸ್ತಿ ಐತ್ರಿ, ಒಂದು ಸ್ವಲ್ಪ ಕಮ್ಮಿ.
ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ.
ಐತ್ರಿ ಸರ್, ಐತ್ರಿ.
ಇದು ಮನೆ ಕಟ್ಟೋದಕ್ಕಾಗಿ?
ಹಾಂ, ಮನೆ ಕಡೆ.